ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಮ್ಮ ಜೀವನದಲ್ಲಿ ನಡೆಯುವಂಥ ಕೆಲವೊಂದು ಘಟನೆಗಳು ಶಕುನಗಳನ್ನು ಸೂಚಿಸುತ್ತೆ. ಕಾಗೆ ಕುಕ್ಕುವುದು, ಹದ್ದು ಹಾರುವುದು, ಹೀಗೆ ಹಲವಾರು ಸೂಚನೆಗಳು ನಮಗೆ ಕೆಟ್ಟದ್ದು ಒಳ್ಳೆಯದನ್ನು ಸೂಚಿಸುತ್ತೆ. ಹಾಗೆಯೇ ನಮ್ಮ ಕೈಯಿಂದ ಕೂಡ ಕೆಲವು ವಸ್ತುಗಳು ಬೀಳುವುದು ಅಪಶಕುನ ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಾಗಾದರೆ ಆ ವಸ್ತುಗಳು ಯಾವುವು ಅನ್ನೋದನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಕುಂಕುಮಕ್ಕೆ ಬಹಳ ಪವಿತ್ರವಾದ ಸ್ಥಾನವನ್ನು ನಮ್ಮ ಸಂಪ್ರದಾಯದಲ್ಲಿ ನೀಡಲಾಗಿದೆ. ಇದನ್ನು ಬಹುತೇಕ ಎಲ್ಲ ಪೂಜೆ ವಿಶೇಷ ಕಾರ್ಯಕ್ರಮಗಳಲ್ಲಿ ಅಷ್ಟೇ ಅಲ್ಲದೆ ನಮ್ಮ ಹೆಣ್ಣು ಮಕ್ಕಳು ದೈನಂದಿನ ಜೀವನದಲ್ಲಿ ಈ ಒಂದು ಕುಂಕುಮವನ್ನು ಉಪಯೋಗ ಮಾಡ್ತಾರೆ. ಈ ಒಂದು ಕುಂಕುಮ ಕೈಯಿಂದ ಜಾರಿ ಬೀಳುವುದು ಅಪಶಕುನ ಅಂತ ಹೇಳಲಾಗಿದೆ. ಕೆಟ್ಟ ಘಟನೆಗಳು ಸಂಭವಿಸುತ್ತವೆ ಎನ್ನುವುದರ ಸಂಕೇತ. ಹಾಗೆಯೇ ಎಣ್ಣೆ, ಎಣ್ಣೆಯನ್ನು ಶನಿಯ ಸಂಕೇತವೆಂದು ಹೇಳಲಾಗಿದೆ. ಹಾಗಾಗಿ ಮನೆಯ ನೆಲದ ಮೇಲೆ ಎಣ್ಣೆ ಬಿದ್ದರೆ ನೀವು ಮಾಡುವ ಕೆಲಸದಲ್ಲಿ ತೊಂದರೆಗಳು ಉಂಟಾಗತ್ತೆ, ಅಡ್ಡಿಗಳು ಬರುತ್ತೆ, ಯಶಸ್ಸು ಸಿಗುವುದಿಲ್ಲ. ಇದರ ಜೊತೆಗೆ ಸಾಲದ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಹಾಲು, ಕೈಯಿಂದ ಹಾಲು ಜಾರಿ ಬೀಳುವುದರಿಂದ ಮನೆಯಲ್ಲಿ ಕೆಟ್ಟ ಶಕ್ತಿಗಳ ಸಂಚಾರ ಹೆಚ್ಚಾಗುತ್ತೆ. ಇದರಿಂದ ಸಂತೋಷ, ಸಮೃದ್ಧಿ ಕಡಿಮೆಯಾಗುವ ಸಾಧ್ಯತೆಗಳಿದೆ. ಅಲ್ಲದೆ ಇದು ಕುಟುಂಬದಲ್ಲಿ ಅನೇಕ ತೊಂದರೆಗಳನ್ನು ಉಂಟು ಮಾಡುತ್ತೆ. ಅಷ್ಟೇ ಅಲ್ಲದೆ ಕೈಯಿಂದ ಅಪ್ಪಿ ತಪ್ಪಿಯೂ ಕೂಡ ದೇವರ ಪ್ರಸಾದ ಬೀಳುವುದು ನಮ್ಮ ಒಂದು ಶಾಸ್ತ್ರಗಳಲ್ಲಿ ಅಶುಭ ಸಂಕೇತ ಅಂತ ಹೇಳಿದ್ದಾರೆ. ಈ ರೀತಿ ಪ್ರಸಾದ ಬಿದ್ದರೆ ದೇವರಿಗೆ ನಿಮ್ಮ ಮೇಲೆ ಕೋಪ ಬಂದಿದೆ ಎಂದರ್ಥ. ಹಾಗಾಗಿ ಯಾವುದಾದರೂ ತಪ್ಪು ಮಾಡಿದರೆ ದೇವರಲ್ಲಿ ಕ್ಷಮೆ ಕೇಳಿಕೊಂಡು ಪ್ರಸಾದ ಸೇವನೆ ಮಾಡಿ. ಹಾಗೆಯೇ ಮನೆಯಲ್ಲಿ ದೇವರ ವಿಗ್ರಹಗಳನ್ನು ಬಹಳ ಜಾಗರೂಕತೆಯಿಂದ ನೋಡಿಕೊಳ್ಳಬೇಕು. ಆದರೆ ಈ ದೇವರ vigraha ಜಾರಿ ಬಿದ್ದರೆ ಮಾತ್ರ ಬಹಳ ಅಪಶಕುನ, ತುಂಬ ತೊಂದರೆಗಳು ಉಂಟಾಗುತ್ತೆ. ಮೇಲಿಂದ ಮೇಲೆ ನಿಮಗೆ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗುತ್ತೆ, ಬಡತನ ಹೆಚ್ಚಾಗತ್ತೆ. ಅಲ್ಲದೆ ಹಣದ ವಿಚಾರದಲ್ಲಿ ಸಮಸ್ಯೆಗಳು ಉದ್ಭವ ಆಗುತ್ತೆ. ಇನ್ನು madake, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಒಂದಲ್ಲ ಒಂದು ಮಣ್ಣಿನ ವಸ್ತು ಇರುತ್ತೆ. ಹೆಚ್ಚಾಗಿ ನೀರು ಕುಡಿಯೋದು ಮಡಕೆನ ಇಟ್ಟಿರ್ತಾರೆ. ಇದು ಆಗಾಗ ಕೈ ಜಾರಿ ಬೀಳುತ್ತೆ. ಆದರೆ ಈ ರೀತಿ ಮನೆಯಲ್ಲಿ madake ಬೀಳೋದು ಅಶುಭ. ಇದರಿಂದ ಜೀವನದಲ್ಲಿ ಸಾಲಾಗಿ ಸಮಸ್ಯೆಗಳು ಹುಟ್ಟುತ್ತವೆ.
ಇನ್ನು ದೀಪ, ಮನೆಯನ್ನು ಬೆಳಗಲು ನಾವು ದೀಪವನ್ನು ಪ್ರತಿನಿತ್ಯ ದೇವರ ಮುಂದೆ, ಬಾಗಿಲುಗಳ ಮುಂದೆ ಹಚ್ಚುತ್ತೇವೆ. ಆದರೆ ಈ ರೀತಿ ಈ ಒಂದು ದೀಪ ಜಾರಿ ಬಿದ್ದರೆ ಬಹಳ ಕಷ್ಟವನ್ನು ಅನುಭವಿಸ್ತೀರಾ. ನಿಮ್ಮ ಬದುಕಿನಲ್ಲಿ ಬಹಳ ತೊಂದರೆಗಳು ಬರ್ತವೆ. ಅಲ್ಲದೆ ಕುಟುಂಬದಲ್ಲಿ ಕೆಟ್ಟ ಘಟನೆಗಳು ನಡೆಯುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಕೆಲವೊಮ್ಮೆ ನೀವು ಸಾವಿನ ಸುದ್ದಿಗಳನ್ನು ಕೂಡ ಕೇಳ್ತೀರಾ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಸ್ತುಗಳನ್ನು ನೀವು ಮನೆಯಲ್ಲಿ ಬಳಸುವಾಗ ಬಹಳ ಜಾಗರೂಕತೆಯಿಂದ ತುಂಬ ಎಚ್ಚರವನ್ನು ವಹಿಸಿ ಈ ಒಂದು ವಸ್ತುಗಳನ್ನು ಉಪಯೋಗ ಮಾಡಿ. ನೀವು ಬಿದ್ದ ಮೇಲೆ ನಾ ಕಷ್ಟ ನೋವುಗಳನ್ನು ಅನುಭವಿಸೋದಕ್ಕಿಂತ ಮೊದಲು ಅವುಗಳನ್ನು ಬೀಳದಂತೆ ಎಚ್ಚರವನ್ನು ವಹಿಸ್ಕೊ ವಹಿಸೋದು ತುಂಬ ಒಳ್ಳೆಯದು. ನೋಡಿದ್ರಲ್ಲ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅಂತ ಅನಿಸಿದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.